ಅನೇಕ ಎಸ್ ಆರ್ ಕಾಶ್ಯಪ್ನವರ ಸ್ಮಾರಕ ಪ್ರತಿಷ್ಠಾನ ಇಳಿಕಲ್ ಈ ಒಂದು ಸಂಸ್ಥೆಯ ಅಧ್ಯಕ್ಷನಾಗಿ ಈ ಒಂದು ಪತ್ರಿಕಾ ಗೋಷ್ಠಿಗೆ ತಮ್ಮನ್ನ ಎಲ್ಲರನ್ನ ಇಳಿಕಲ್ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದ ಎಲ್ಲ ವರದಿಗಾಗಿ ನಾನು ಒಂದು ಈ ಒಂದು ಸಂದರ್ಭದಲ್ಲಿ ಈ ಪ್ರತಿಗೋಷ್ಠಿ ಇಂಟ್ರಸ್ಟಿರುವಂಥ ನಮ್ಮ ಶಿವರು ಈ ಪ್ರತಿಷ್ಠಾನದ ಗಾಂಧಿಂಗ್ ಆದಂಥ ಬಸವ ಸಿಂಗ್ ನಮ್ಮ ಪ್ರತಿಷ್ಠಾನದ ಸಂಚಾಲಕರಾದಂಥ ವಿಜಯ ಮಹೇಶ್ ಅವರಲ್ಲಿ ಮತ್ತು ನಮ್ಮ ದಿನಾಂಕ ಎರಡು ಏಳು ಇಪ್ಪತ್ನಾಂದು ಕೆ ಎಸ್ ಆರ್ ಕಾಶಿಪ್ರ ಪ್ರತಿಷ್ಠಾನದ ಬದಿಯೇ ಪ್ರತಿ ವರ್ಷ ನಾವು ಎಸ್ ಎಲ್ ಸಿ ಹಾಗೂ ದ್ವಿತೀಯ ಪಿ ಯು ಸಿಯ ಪ್ರತಿಭಾವಂತ ಏನು ಒಂದು ಪ್ರತಿಭಾ ಪುರಸ್ಕಾರವನ್ನು ಆಯೋಜನೆ ಮಾಡ್ತೀವಿ ಅದರಂತೆ ಈ ವರ್ಷವೂ ಕೂಡ ನಮ್ಮ ಪೂಜಾರ ನೇತೃತ್ವದಲ್ಲಿ ಗಿರಿಕಾಲದ ಜನ ಸಂಸ್ಥಾಪಕದ ಮತ್ತು ನಮ್ಮ ಪ್ರಥಮ ಜಗದ್ಗುರುಗಳಾದಂಥ ಬಸವಜಯ ವಿಜಯ ಮಹಾಸ್ವಾಮಿಗಳು ಮತ್ತು ಬಸವಲಿಂಗ ಮಹಾಸ್ವಾಮಿಗಳು ಮತ್ತು ಅದರ ಸಯಶಾ ಉಫ್ ಫಾಸಿಲ್ ಪೂಜರ ಈ ಒಂದು ಕಾರ್ಯಕ್ರಮ ಗಿಳಿಕ ಅನುಭವ ಮಟ್ಟದಲ್ಲಿ ಎರಡು ಒಂದು ಇಲ್ಲಿ ನಡೆಯುತ್ತೆ ಮತ್ತು ಮೂರನೇ ತಾರೀಕು ಮೂರು ಏಳು ಇಪ್ಪತ್ತು ಇಪ್ಪತ್ನಾಲ್ಕರಂದು ಏನು ಇವತ್ತು ನಮ್ಮ ತಂದೆಯವರ ಒಂದು ಪೂಜ್ಯಸ್ಮರಣೆ ಕಾರ್ಯಕ್ರಮ ಇದು ಪ್ರತಿ ವರ್ಷ ಕೂಡ ಕಳೆದ ಇಪ್ಪತ್ತೆರಡು ವರ್ಷ ಏನಿದೆ ಇದು ಇಪ್ಪತ್ತೆರಡನೇ ವರ್ಷದ ಒಂದು ಪೂಜ್ಯಸ್ಮರಣೆ ಕಾರ್ಯಕ್ರಮ ಮೂರನೇ ತಾರೀಕು ನಮ್ಮ ಹಾವಿಗಿ ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯಲಿದೆ ಅದರ ಸಾನ್ನಿಧ್ಯವನ್ನು ನಮ್ಮ ಪಂಚಪೀಠಾಂಶ ಅದರಲ್ಲಿ ವಿಶೇಷವಾಗಿ ಇವತ್ತು ಎಲ್ಲ ಪಂಚಪೀಠಾಧೀಶರು ಕೂಡ ಇವತ್ತು ನಾವು ಆಹ್ವಾನವನ್ನು ಕೊಟ್ಟಿದ್ದೇವೆ ಬಹುತೇಕವಾಗಿ ಎಲ್ಲ ಪೀಠಾಧೀಶರು ಆ ಕಾರ್ಯಕ್ರಮದ ಸಾಹಿತ್ಯವನ್ನು ವಹಿಸ್ತಾರೆ ಮತ್ತು ನಾಡಿನ ಅನೇಕ ನಮ್ಮ ಸ್ಥಳೀಯ ಮುಖ್ಯವರು ನಮ್ಮ ಜಿಲ್ಲೆಯಲ್ಲಿ ಹೊತ್ತು ನಾಡಿನ ಅನೇಕ ಗುರು ಮರಗುರುಚನ ಮೂರು ಕೂಡ ಸಾನ್ನಿಧ್ಯವನ್ನು ವಹಿಸಿ ಇವತ್ತು ಏನು ಇಪ್ಪತ್ತೆರಡನೇ ವರ್ಷದಲ್ಲಿ ನಮ್ಮ ಮತಕ್ಷೇತ್ರದ ಹಾಗೂ ನಮ್ಮ ಕೆ ಎಸ್ ಆರ್ ಕಾಶ್ಯಪ್ವರ ಬಂಧು ಬಳಗ ಅಭಿಮಾನಿಗಳು ಎಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಆದ ಕಾರಣ ಇವತ್ತು ಈ ಮಾಧ್ಯಮದ ಗೋಷ್ಠಿಯನ್ನು ಕೂಡ ನಮ್ಮಲ್ಲಿ ಕೂಡ ನಾನು ನೆನಪು ಮಾಡ್ತಿದ್ದೇನೆ ಇವತ್ತು ಕಾರ್ಯಕ್ರಮವನ್ನು ನಾವು ಕೂಡ ಆಗಮಿಸಬೇಕು ಇವನು ಪ್ರತಿ ವರ್ಷ ಕಳೆದ ಇಪ್ಪತ್ತಾರು ವರ್ಷದಿಂದ ಈ ಒಂದು ಇಂಟ್ರೆಸ್ಪಣೆ ಕಾರ್ಯಕ್ರಮ ಪ್ರತಿಭಾ ಪುರಸ್ಕಾರ ಹಾಗೇ ನಿವೃತ್ತ ನೌಕರರ ನೌಕರರ ನಮ್ಮ ಮತಕ್ಷೇತ್ರದ ನಿವೃತ್ತ ನೌಕರರಾಗಿ ಕೂಡ ಒಂದು ವಿಶೇಷವಾದ ಸನ್ಮಾನವನ್ನು ಕೂಡ ಅವರಿಗೆ ಇಟ್ಕೊಂಡಿದ್ದೀವಿ ಅದು ದಿನಾಂಕ ಏನೇ ಈ ರೀತಿ ಪ್ರತಿ ಶಾಲೆಗಳಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳಿವೆ ಇವತ್ತು ಉದ್ಯೋಗ ಮೇಳ ಆಗಿರ್ಬೋದು ಆರೋಗ್ಯ ಶಿಬಿರ ಆಗಿರ್ಬೋದು ಋಬಾ ಪುರಸ್ಕರ ಆಗಿರ್ಬೋದು ಇದು ನಿರಂತರವಾಗಿ ಇವತ್ತು ನಡೀತಾ ಬರ್ತಾ ಇದೆ ಮತ್ತು ಯಾವುದೇ ವಿದ್ಯಾರ್ಥಿ ಇವತ್ತು ನಾನು ಪ್ರತಿ ಸಾರಿ ಹೇಳುತ್ತಿದ್ದೆ ಏನು ನನ್ನ ಸಮಯ ಸಮಾರಂಭದಲ್ಲಿ ಯಾವುದೇ ವಿದ್ಯಾರ್ಥಿ ಮತ್ತು ಅವರ ವಿದ್ಯಾಭ್ಯಾಸಕ್ಕೆ ಅವಕಾಶ ವಂಚಿತ ಆದಂಥವರಿಗೆ ಮತ್ತು ಆರ್ಥಿಕ ಸಹಾಯವನ್ನು ಕೇಳ್ಕೊಂಡು ಯಾವತ್ತೂ ಕೂಡ ಪ್ರತಿಷ್ಠಾನ ಇವತ್ತಿನವರೆಗೂ ಕಳೆದ ಇಪ್ಪತ್ತೆರಡು ವರ್ಷದಿಂದ ನಿರಂತರವಾಗಿ ನಾವು ನಡೆಸ್ಕೊಂಡು ಬರ್ತಾ ಇದ್ವಿ ಆ ದಿಶೆಯಲ್ಲಿ ಕೂಡ ಹತ್ತೊಂದು ವರ್ಷಗಳು ಮೂರ್ತುಗಳವರೆಗೆ ವಿಶ್ವಾಸವನ್ನು ವ್ಯಕ್ತಪಡಿಸ್ತೇವೆ ಮತ್ತು ಇದೇ ರೀತಿ ಸಾಮಾಜಿಕ ಧಾರ್ಮಿಕ ಈ ಒಂದು ಕಾರ್ಯಕ್ರಮವನ್ನು ಯಾವತ್ತೂ ಪ್ರತಿಷ್ಠಾನ ಇವತ್ತು ದುಡ್ಡು ಕೂಡ ನಡೆಸಿಕೊಂಡು ಹೋಗುತ್ತೆ ನಮ್ಮ ಮಾತ್ರ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಕೂಡ ಆಗಮಿಸಬೇಕು ಹೆಚ್ಚಿನ ಒಂದು ಬೆಳಕನ್ನು ಚೆನ್ನೋವಂಥ ಕೆಲಸ ಮತ್ತು ಇವತ್ತು ಈ ಮಾಧ್ಯಮದ ಮುಖಾಂತರ ನಾವೆಲ್ಲರೂ ಕೂಡ ನಾನು ಮತ್ತೊಮ್ಮೆ ನಮ್ಮ ಮತಕ್ಷೇತ್ರದ ಬಂದು ಬಂಧುಗಳ ಮತ್ತು ಅಭಿಮಾನಿಗಳಿಗೆ ನಮ್ಮ ಪಕ್ಷದ ಎಲ್ಲ ಹಿರಿಯ ಹಿರಿಯ ಒಬ್ಬರಿಗೆ ತಾಯಂದಿಗೆ ಯುವಕರಿಗೆ ಎಲ್ಲರಿಗೂ ಕೂಡ ನೆನಪು ಮಾಡ್ಕೊಳ್ತೇನೆ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎರಡು ಕಾರ್ಯಕ್ರಮ ಎರಡನೇ ತಾರೀಕು ಮತ್ತು ಮೂರನೇ ತಾರೀಕಿನಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮ